ತಮ್ಮ ಮಕ್ಕಳನ್ನ ಗಂಡನ ಮನೆಗೆ ಕಳಿಸಿಕೊಡುವಾಗ ಕೆಲವು ಹಿತೋಪದೇಶಗಳನ್ನ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಹೊಟ್ಟೆಗಿನ ಮಾತಂತಾರೆ, ಅಂತರಂಗದ ಮಾತನ್ನ ತಾಯಿ ಮಗಳಿಗೆ ಹೇಳ್ತಾಳೆ. ಅದೇನು ಅನ್ನೋದನ್ನ ಒಂದು ಸಲ ನೋಡೋಣ. ಬಹಳ ಸುಂದರವಾಗಿರ್ತಕ್ಕಂಥ ಗೀತೆ. ಇದನ್ನು ನೋಡೋದಕ್ಕಿಂತ ಮುಂಚೆ ನಾನು ಮಾತಿಗೆ ಸಾಹೇಬ್ರು ಇದು ಒಂದು ಎರಡು ಹಾಡು ತಕ್ಕ ಹಾಡ ತಕ್ಷಣ ಶುರು ಮಾಡಿಬಿಡೋಣ ಸರ್. ಮಾತಿಗೆ ತಪ್ಪಬಾರ್ದು ಅನ್ನೋ ಉದ್ದೇಶದಿಂದ ನಾನು ಒಂದಿಷ್ಟು ಹಾಸ್ಯ ಪ್ರಸಂಗಗಳನ್ನ ಹೇಳ್ಬೇಕಂತ ಏನೇ ಹೇಳಿದ್ರು ಕೂಡ ನಾವು ಜನಪದದವರು, ಜನಪದದಲ್ಲೇ ಹೇಳಬೇಕು. ಈ ಈ ಈ ಥರ ಮಕ್ಕಳು ಈ ಥರ ಹುಡುಗರಿದ್ದಾಗ ಸಂಸಾರ ಸರಿಯಾಗುವುದಿಲ್ಲ. ಅದು ಹೆಂಗೆ ಸಂಸಾರ ಸರಿಯಾಗುತ್ತೆ ಅನ್ನೋದನ್ನ ತಂದೆ ತಾಯಿಗಳು ಆ ಮಕ್ಕಳಲ್ಲಿ ಬಿತ್ತಿ ಕಳಿಸಿರ್ಬೇಕು. ಆನಂತರ ನೋಡೋಣ. ಆದರೂ ಕೂಡ ನಮ್ಮ ಸಿದ್ದಣ್ಣನ ಸಂಸಾರ ಬಹಳ ಒಕ್ಕಟ್ಟಿನ ಸಂಸಾರ.
ಬಾಳ ಒಕ್ಕಟ್ಟಿನ ಸಂಸಾರ,
ಹೌದು, ಬಹಳ ಒಕ್ಕಟ್ಟಿನ ಸಂಸಾರ.
ಬಾಳ ಒಕ್ಕಟ್ಟಿನ ಸಂಸಾರ, ಬಾಳ ಬಾಳ ರೀ ಬಾಳ.
ಒಂದ್ಸಲ ಹೇಳಿದ್ರಲ್ಲ, ಒಕ್ಕಟ್ಟಿನ ಸಂಸಾರ ಯಾಕಷ್ಟು ಒಕ್ಕಟ್ಟಿತ್ತು?
ಅವ್ರ ಮನ್ಯಾಗ ಹಂಗೆ ಇಟ್ಕೊಂಡಿದ್ರಿ ಅವ್ರು.
ಅದು ಹೆಂಗೆ ಇಟ್ಕೊಂಡಿದ್ರು ಅಂತಂದ್ರೆ, ಗಂಡನ ಕೆಲಸ ಹೆಂಡ್ತಿ ಮಾಡ್ತಿದ್ಲು, ಹೆಂಡತಿ ಕೆಲಸ ಗಂಡ ಮಾಡ್ತಿದ್ದ.
ಅಲ್ಲಿ ಇದು ಹೆಂಗ್ ಸಾಧ್ಯ?
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಅಂದ್ರೆ ಗಂಡಸರು ಮಾಡೋ ಕೆಲಸ ಒಮ್ಮೊಮ್ಮೆ ಸಂಘವಾಕ್ ಮಾಡ್ತಿದ್ಲು, ಹೆಣ್ಮಕ್ಳು ಮಾಡೋ ಕೆಲಸ ಒಮ್ಮೊಮ್ಮೆ ಸಿದ್ಧಣ್ಣ ಮಾಡ್ತಿದ್ಲು.
ಅಲ್ಲ ಆದ್ರೂ ಇದು
ಹೇಳ್ತೀನಿ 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 ಹೇಳ್ತೀನಿ. ಗಂಡಸರು ಮಾಡೋ ಕೆಲಸ ಬಜಾರ್ಗೆ ಹೋಗಿ ಬರೋದ್ರೆ ಬಜಾರ್ಗೆ ಹೋಗೋದು, ಬರೀದಿದ್ರೆ ಬರೀದು, ಕಟ್ಟಿಗೆ ಹಳ್ಳಿಯೊಳಗೆ ಕಟ್ಟಿಗೆ ಹೊಡಿದರೆ ಕಟ್ಟಿಗೆ.
ಹಂಗ್ರಿ. ಕಟ್ಗೆ ಹೊಡೆದಿದ್ರೆ ಕಟ್ಗೆ ಹೊಡಿದು
ಟೋಟಲಿ ಗಂಡಸರು ಮಾಡೋ ಕೆಲಸ ಏನೈತಿ ಒಮ್ಮೊಮ್ಮೆ ಸಂಘ, ಇನ್ನು ಹೆಣ್ಮಕ್ಳು ಮಾಡೋ ಕೆಲಸ ಮನ್ಯಾಗ ಕಸ್ಮುಸ್ರಿ, ಅಡಿಗೆ, ಒಗ್ಯಾನ, ಖಾರ ಕುಟ್ಟುದು.
ಸಂಘವಕ್ ಮಾಡ್ತಿದ್ವಿ. ಖಾರ ಕುಟ್ಟುದು, ಗೆಣಸು ಕುದಿಸೋದು
ಇದನ್ನೊಬ್ರು ನೋಡಿದ್ರು ಒಬ್ಬರು ನೋಡೋದ್ರೊಳಗಾಗಿ ಸಿದ್ಧಣ್ಣ ಮಾಡಿ ಮುಗಿಸ್ತಿದ್ದ.
ಒಳಗಿಂದೊಳಗ.
ಇವ್ರು ಹಿಂಗೆ ಮಾಡ್ತಾರಂತ ಹೇಳಿ ಯಾರಿಗೂ ಗೊತ್ತಾಗಿರ್ಲಿಲ್ಲ.
ಹ್ಞೂ ರೀ.
ಇದೊಂದು ಗೊತ್ತಾಗ್ತಕ್ಕಂಥ ಪ್ರಸಂಗ ಬಂತು ರೀ. ಅದೇನಂತಂದ್ರೆ, ಇವ್ರ ಮನೆ ಎದುರಿಗೆ ಒಂದು ಮನೆ, ಅವ್ರ ಮನೆಯೊಳ ಮಗನ ಮದುವೆ ಇತ್ತು ರೀ. ನಮ್ಮ ಸಂಘವಕ್ಕ ಸೋಬಾನ್ ಹಾಡೋದ್ರೊಳಗೆ ಭಾಳ ಜಾಣ.
ಕಾಗಿ ಅಂತ ದನಿ ರೀ.
ಈ ಮಧ್ಯಾಹ್ನ ಬಿಸಿಲ ಒಂದು 12 ಗಂಟೆ ಆಗಿರ್ಬೇಕು. ಅಕ್ಕಿ ಮನೆಯೊಳಗೆ ಅನ್ನಕ್ಕೆ ಇಟ್ಟಿದ್ಲು, ಅನ್ನ ಕಥ ಕಥ ಕುದಿಯಾಕತ್ತಿತ್ತು. ಮದುವೆ ಮನೆಯಿಂದ ನಾಲ್ಕೈದಾರು ಜನ ಹೆಣ್ಮಕ್ಳು ಬಂದ್ರು. ಅಯ್ಯ ಅಡಿಗೆ ಮಾಡ್ಕೋತ ಕೂತೇನ, ಅಲ್ಲಿ ಒಳಕಲ್ ಪೂಜೆ ನಡ್ದೈತಿ, ಸೋಬಾನ ಹಾಡೋರು ಯಾರು ಇಲ್ಲ, ಬರ ಅಯ್ಯ ಅಡಿಗೆ ಮಾಡಿ ಇರ್ಲಡ್ರಿ, ಇರಾವ್ರಿ ಬ್ರದ್ರಿ, ಅಲ್ಲೇ ತಿನ್ನೋರಂತ್ರಿ, ಹಾಡು ಬರ್ತಾವ ಭಾಳ ಇಷ್ಟ, ಹೇಳಿಸ್ಕೊಡೋರು ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ ರೀ.
ಇನ್ನು ಅನ್ನ ಯಾರು ನೋಡ್ಬೇಕು?
ಯಾರು ನೋಡ್ತಾರ್ರಿ?
ಮೊದಲ ಹಿರಿಯರು ಓಡಾಡಕ್ ಸಿದ್ದಣ್ಣನ ಮದುವೆ ಕರ್ಕೊಂಡು ಹೋಗ್ಯಾರು.
ಹ್ಞೂ ರೀ.
ಇನ್ನು ಮನೆಯೊಳಗೆ ಮಕ್ಕಳ ಮರಿನ
ಫಸ್ಟ್ 150 ರೂಪಾಯಿ ಸಲುವಾಗಿ ಇಬ್ರು ಆಪರೇಷನ್ ಮಾಡಿಸ್ಕೊಂಡ್ಬಿಟ್ಟಿದ್ರಿ.
ಬರೋಬ್ಬರ ಯಾರು ನೋಡ್ಬೇಕು ಅನ್ನ?
ಯಾರು ನೋಡ್ತಾರ್ರಿ?
ಹೊರಗೆ ಬಂದು ಗಂಡನ ಆ ಕಡೆ ಈ ಕಡೆ ಟಕಮಕ ಟಕಮಕ ನೋಡಿದ್ವಿ, ಎಲ್ಲಾದ್ರೂ ಕಾಣ್ತಾನೆ ಅಂತ. ಎಲ್ಲಿ ಕಾಣಲಿಲ್ಲವ, ಎಲ್ಲಾಕಿರ್ಲಿ ದೌಡವ ಅಂತ ಹೇಳಿ ಹೆಣ್ಮಕ್ಳ ಮಧ್ಯೆ ಕೂತು ದೊಡ್ಡ ದನಿ ತೆಗೆದು ಒಟ್ಟು ಅವ್ನು ಕೇಳಿ ಅನ್ನೋ ಉದ್ದೇಶದಿಂದ ಅಡುಗೆಯ ಮನ್ಯಾಗ ಅನ್ನಕ್ಕ ಇಟ್ಟಿನ ಹೊತ್ತಿಗಿತ್ತಿ
ಹೋಗಿ ನೋಡ ಸೋಬಾನವ ಸೋ ನಿಂಗವ್ವ.
ಊಟಕ್ಕೆ ಇಸ್ತ್ರಾವಳಿ ತರ ಹೋಗಿದ್ದು ತಂದಿಟ್ಟು ಇನ್ನೇನು ಮೂಲೆಯೊಳಗೆ ಕೊರಿ ಬೀಡಿ ಹಿಡಿದು ಕುಡಿರ್ಬೇಕಂದಿದ್ದ. ದನಿ ಕಿವಿಗೆ ಬಿತ್ತು ಇಂಟಿತ್ತು ಹರ ಘಾತ ಆಗ್ತಿತ್ತು. ನಾನು ದಡಕ್ನ ಅಡಿಗೆ ಮನೆಗೆ ಬಂದ. ಒಳಗೆ ಬರೋದ್ರೊಳಗೆ ನಿಮ್ಗೆ ಹೇಳ್ತೀನಿ ರೀ, ಅನ್ನ ಚಟಪಟ ಚಟಪಟ ಸಪ್ಪಳಾಗ್ಲಿಕ್ಕತ್ತಿತ್ತು. ನೀರು ಕಡಿಮೆ ಆಗಿತ್ತು, ಹೊಲಸು ನಾರ್ಲಿದ್ದೆ. ನೀರು ಹಾಕಿದ, ಅನ್ನ ಕೂತಾನ ಕುಡಿಸ್ ಕೂತ ಕೆಳಗಿಳಿಸಿ ಪಟ್ಟ ಬಡ್ದು ಕಿಚ್ಚ ಹೇಳಿ ಹೊರಗಡೆ ಬಂದ. ದೋಳಮ್ಮ ನನ್ನ ಹಾಡು ಕೇಳ್ತೇನೆ, ಹೋಗಿ ಅಡಿಗೆ ನೋಡ್ಯಾನೋ ಇಲ್ಲೋ, ಅನ್ನ ಹೊತ್ತಿತ್ತು ಏನೋ, ಇಲ್ಲಿ ಈಕಿಗೆ ಚಿಂತಿ, ನಾ ಹೋಗುದು ನಮ್ಮತ್ ನೋಡಿದಾಳೆ, ನಾ ಅನ್ನ ಮಾಡಿದ್ದಕ್ಕೆ ಗೊತ್ತಾಗಿರ್ಬೇಕೇನು, ಇಲ್ಲಿ ಇವನಿಗೆ ಚಿಂತೆ, ಅಲ್ಲಿ ಹೆಂಗಸರೊಳಗೆ ಕೂತಾಳು ಹೋಗಿ ಹೇಳ್ತಾನೆ ನೀವು ಆ ಗಂಡಸು ಅಡಿಗೆ ಮಾಡ್ಯಾನ ಹೆಂಗೆ ಹೇಳ್ತಾನೆ, ಅಬ್ರು ಕಡಿಮೆ ಆಗ್ತೈತಿ, ಡೌನ್ ಆಗ್ತೈತಿ, ಹೆಂಗೆ ಹೇಳ್ಬೇಕು ಅಂತ ಹೇಳಿ ವಿಚಾರ ಮಾಡ್ಕೊತಾ ನಿಂತಿದ್ದಾರೆ.
ಕೇಳಿತ್ತು ಇಲ್ಲೋ, ನೋಡ್ಯಾನೋ ಇಲ್ಲೋ, ಏನು ಈಕೆಗೆ ಚಿಂತಿರಿ ನೋಡಿದ್ದಾಳ ಗೊತ್ತಾಗಿರ್ಬೇಕಂತ. ಹ್ಞೂನ್ರಿ, ಹೆಂಗ್ ಹೇಳ್ತಾನ್ರಿ? ಪೋಷನ್ ಡೌನ್ ಆಕೈತ್ರಿ. ಹೌದು,
ಎದ್ದ ವೇಳೆ ಭಾಳ ಸರಳಿತ್ತು. ಈ ಮದುವೆ ಮನ್ಯಾಗ ನಮ್ಮ ಕಡೆ ಗುಗ್ಗಳು ಅಂತಾರೆ, ಇಲ್ಲಿ ವೀರಭದ್ರೇಶ್ವರ
ವೀರಗಾಸೆ.
ವೀರಗಾಸೆ ಅಂತಾರೆ. ಆ ಗುಗ್ಗಳ ತಗೊಂಬಂದ್ರು. ಇವ ಅವ್ರ ಮನೆ ಕಟ್ಟೆ ಮೇಲೆ ನಿಂತಿದ್ದ. ಅದ್ರ ಮಧ್ಯಕ್ಕೆ ಜಿಗಿದ ಟಣ್ಣಂತ ಜಿಗಿದವನ, ಆಹಾರ ವೀರ ಆಹಾರ ಸಲಭ ನೀನು ಹೇಳಿದ ಪ್ರಕಾರ ಅಡಿಗೆ ಮನೆಗೆ ಹೋದ್ನಿ, ಅನ್ನ ಮಾಡಿದ್ನಿ, ನೀರು ಕಡಿಮೆ ಆಗಿತ್ತು, ನೀರು ಹಾಕಿದ್ನಿ, ಕಾತಾ ಕಾತಾ ಕುದಿಸಿದಿ, ಕಳಗಳಿಸಿನಿ, ಕರಳಿಸೋ ಕರಳಿಸೋ ಮುದ್ರ ಕಾಳಿಂಗ ರುದ್ರ. ಇದು ಎಲ್ಲರಿಗೂ ಬರೋದಿಲ್ಲ. ಗಂಡನ ಮೇಲೆ ಹೆಂಡತಿ, ಹೆಂಡತಿ ಮೇಲೆ ಗಂಡ ಪ್ರೀತಿ ಇದ್ರೆ ಅಷ್ಟೇ ಇಂಥ ಐಡಿಯಾಗಳು ಬರೋದು. ಈಗ ತಾಯಿ ಮಗಳಿಗೆ ಏನು ಹಿತೋಪದೇಶ ಮಾಡ್ತಾಳೋ ಈ ಒಂದು ಹಾಡಿನ ನಂತರ ವೇದಿಕೆ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡೋಣ. ಇದು ಒಂದೇ ಒಂದು ಗೀತೆ ಆದ ನಂತರ, ಯಾಕಂತಂದ್ರೆ ಈ ಚಕ್ರ ಕರೆಕ್ಟ್ ಅಲ್ಲಿಗೆ ನಿಲ್ಲಬೇಕು ರೀ. ನೋಡೋಣ, ವಿಷಯ ಕರೆಕ್ಟ್ ಆಗಬೇಕು. ನಿನ್ನ ಕೈಯ ಹಿಡಿದವನ ಗಂಡನ ಮನೆಗೆ ಹೋಗ್ತಕ್ಕಂಥ ಮಗಳು ಕಣ್ಣೀರು ಹಾಕ್ತಿರ್ತಾಳೆ. ತಾಯಿ ಕಣ್ಣೀರು ಒರೆಸಿ ತಲೆ ನೇವರಿಸಿ ಏನಂತಾಳು? ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗ ಎಳಕೋತ ಕುಂತ್ಯಾಕ.
ನಿನ್ನ ಕೈಯ ಹಿಡಿದವನ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ.
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳತಾ ಕುಂತ್ಯಾಕ. ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೋತ ಕುಂತ್ಯಾಕ.
ಕೊಟ್ಟ ಹೆಣ್ಣೈತಿ ಕುಲಿ ಹೊರತ, ಬಿಡುಬ್ಯಾಡವ್ವ ನೀ ಮರೆತ. ಅನುಕಾಲ ನಡೆದಂತ ಹೆಣ್ಣು ಜನುಮದ ಈ ಮಾತ.
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ತಾ ಕುಂತ್ಯಾಕ. ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೋತ ಕುಂತ್ಯಾಕ.
ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನ? ಕುಡಿ ಬಿಟ್ಟು ಹೊರಗೆ ಬಂದು ಹೂ ಹಣ್ಣು ಕೊಡದೇನ? ಕುಡಿ ಬಿಟ್ಟು ಹೊರಗೆ ಬಂದು ಹೂ ಹಣ್ಣು ಕೊಡದೇನ? ಇಡೀ ಮನದಾಗ ನನ್ನವ್ವ ನಗಿ ನಗುತ್ತಾ ಹೋಗ್ಯವ್ವ. ಇಡೀ ಮನದಾಗ ನನ್ನವ್ವ ನಗಿ ನಗುತ್ತಾ ಹೋಗ್ಯವ್ವ. ನಾ ಎಷ್ಟು ದಿನದ ಕೆವ್ವ, ಕೊನೆ ತನಕ ನಿನ್ನ ಗಂಡವ್ವ.
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ತಾ ಕುಂತ್ಯಾಕ. ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೋತ ಕುಂತ್ಯಾಕ.
ಹೆಣ್ಣು ಸಣ್ಣಾಕಿ ಇರುವಾಗ ತಂದೆ ತಾಯಿ ಮಡಿಲಾಗ, ನಿನ್ನ ಯೌವನೆಂಬೋ ಕಾಲ ಅದು ಗಂಡನ ಪಾಲಾಗ. ನಿನ್ನ ಯೌವನೆಂಬೋ ಕಾಲ ಅದು ಗಂಡನ ಪಾಲಾಗ. ಮುಂದೆ ಮುಪ್ಪಿನ ಬಾಳಿಗೆ ನಿಂತ ಮಕ್ಕಳ ನೆರಳಿಗೆ, ಮುಂದೆ ಮುಪ್ಪಿನ ಮಾಳಿಗೆ ನಿಂತ ಮಕ್ಕಳ ನೆರಳಿಗೆ. ಈ ಪರತಂತ್ರ ಜನುಮವನು ಶಿವ ಕೊಟ್ಟಾನ ಹೆಣ್ಣಿಗೆ.
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ತಾ ಕುಂತ್ಯಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೋತ ಕುಂತ್ಯಾಕ.
ನೀ ಮೆಟ್ಟಿದ ಮನೆ ಬಿಟ್ಟ ಈ ಆ ಮನೆ ಹೋಗಬ್ಯಾಡ, ಗಂಡ ಉಣ್ಣೋಕ್ಕಿಂತ ಮೊದಲ ನೀನೆಂದು ಉಣಬ್ಯಾಡ. ಗಂಡ ಉಣ್ಣೋಕ್ಕಿಂತ ಮೊದಲ ನೀನೆಂದು ಉಣಬ್ಯಾಡ. ಅತ್ತೆ ಮಾವ ಮೈದುನ ಎಂದು ಎದುರುತ್ತರ ಕೊಡಬ್ಯಾಡ. ಅತ್ತೆ ಮಾವ ಮೈದುನ ಎಂದು ಎದುರುತ್ತರ ಕೊಡಬ್ಯಾಡ. ಮತ್ತೆ ಸಂತೋಷ ಅನಿಸಿದರು ಎಂದು ಜೋರಾಗಿ ನಗಬ್ಯಾಡ.
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ತಾ ಕುಂತ್ಯಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೋತ ಕುಂತ್ಯಾಕ.
ಮನಿ ಇದ್ದಂಗ ಮನಸ್ಸಿರಲಿ, ಇರುಗೊಡಬ್ಯಾಡ ಹೊಲಸಲ್ಲಿ. ಉಪವಾಸ ನಿನ್ನ ಇಟ್ಟರು ತೋರಗೊಡಬ್ಯಾಡ ಮುಖದಲ್ಲಿ. ಉಪವಾಸ ನಿನ್ನ ಇಟ್ಟರು ತೋರಗೊಡಬ್ಯಾಡ ಮುಖದಲ್ಲಿ. ನಿನ್ನ ಪಾಲಿಗೆ ಬಂದದ್ದು ಪಂಚಾಮೃತ ನೀ ತಿಳಿದು, ನಿನ್ನ ಪಾಲಿಗೆ ಬಂದದ್ದು ಪಂಚಾಮೃತ ನೀ ತಿಳಿದು, ಹೆಸರನ್ನು ತಾಕೂಸೆ ನೀ ಹುಟ್ಟಿರು ಮನಿತನದ.
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ತಾ ಕುಂತ್ಯಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೋತ ಕುಂತ್ಯಾಕ.
ಕೊನೆಗೆ ತಾಯಿ ಮಗಳಿಗೆ ಏನಂತಾಳೆ?
ಏನಂತಾಳೆ?
ನಿನ್ನ ಗಂಡಗ ಇರಿತಾರು, ಚಂದ ಸಿರಿವಂತ ಗೆಳೆಯಾರು, ನಿನ್ನ ಚಲುವ ರೂಪ ನೋಡಿ ಮೋಹಿಸಿ ಬಿಡುತ್ತಾರು, ನಿನ್ನ ಚಲುವ ರೂಪ ನೋಡಿ ಮೋಹಿಸಿ ಬಿಡುತ್ತಾರು. ಗಟ್ಟಿ ಇರಲವ್ವ ನಿನ್ನ ಶೀಲ, ಗಂಡಗೊಪ್ಪಾಗ ಮೀಸಲ. ಗಟ್ಟಿ ಇರಲವ್ವ ನಿನ್ನ ಶೀಲ, ಗಂಡಗೊಪ್ಪಾಗ ಮೀಸಲ. ಇಟ್ಟು ಬಾಳವ್ವ ನನ್ನ ಮಗಳ, ಹೆಚ್ಚ ಹೇಳಾಕ ಏನಿಲ್ಲ.
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳುತ್ತಾ ಕುಂತ್ಯಾಕ.
ನನ್ನ ಮಗಳು
ಕರುಳಿನ ಕುಡಿ ನೀನು ಹಿಂಗ ಅಳುತ್ತಾ ಕುಂತ್ಯಾಕ.
ಹೋಗಿ
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳುತ್ತಾ ಕುಂತ್ಯಾಕ.
ಹೋಗಿ
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳುತ್ತಾ ಕುಂತ್ಯಾಕ.
ಇಂಥ ಸಂಸ್ಕಾರವಂತ ತಾಯಿ ಮಗಳನ್ನ ಸಂಸ್ಕಾರವಂತೆಯನ್ನಾಗಿ ಗಂಡನ ಮನೆಗೆ ಕಳಿಸಿಕೊಟ್ಟಾಗ ಏನಾಗ್ತೈತೆ ಅಂತ ನಾ ಏನು ಹೇಳ್ಬೇಕಾಗಿಲ್ಲ. ಒಂದಿಷ್ಟು ಫರ್ಮಾಯಿಸಿ ಹಾಡುಗಳ ಬಂದಿವೆ. ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಆದ ತಕ್ಷಣ ಒಂದಿಷ್ಟು ಹಾಡಿ, ಯಾಕಂದ್ರೆ ಇರ್ತಕ್ಕಂಥ ಟೈಮ್ನಲ್ಲಿ ನಾವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು ಆಗಬೇಕು ಅನ್ನೋ ಉದ್ದೇಶದಿಂದ ಸಾಹೇಬರು ಬಂದಿದ್ದಾರೆ. ಈಗ ವೇದಿಕೆ ಕಾರ್ಯಕ್ರಮ ಆದ ತಕ್ಷಣ ಕಲಿತ ಹುಡುಗಿ ಬಂದಿದೆ, ಅದ್ರ ಜೊತೆಗೆ ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ ಕೇಳಿದ್ದಾರೆ, ಹಂಗೆ ಯಾವುದೇ ಕೇಳಿದ್ದಾರೆ ಹೇಳ್ತೇನೆ ನಾನು. ಆದರೆ ಮೊದಲು ವೇದಿಕೆ ಕಾರ್ಯಕ್ರಮ ಆದ ನಂತರ ಮುಂದಿನ ಕಾರ್ಯಕ್ರಮವನ್ನು ಒಂದೆರಡು ಹಾಡ ಹಾಡಿ ಈ ಚಿತ್ರ ಪ್ರದರ್ಶನವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.